ಯಾರು ನೀ ಯಾರು ನೀ ಯಾರು, ನಾ ಯಾರು ನಾ ಯಾರು ನಾ ಯಾರು, ನೀ ಯಾರು ನೀ ಯಾರು ನೀ ಯಾರು, ನಾ ಯಾರು ನಾ ಯಾರು ನಾ ಯಾರು, ನೀ ಯಾರು ನಾ ಯಾರು, ನನ್ನೇಕೆ ಹೀಗೆ ನೋಡುವೆ, ಯಾರನ್ನು ನೀನು ಕೆಣಕುವೆ? ನೀ ಯಾರು ನೀ ಯಾರು ನೀ ಯಾರು, ನಾ ಯಾರು ನಾ ಯಾರು ನಾ ಯಾರು, ನೀ ಯಾರು ನೀ ಯಾರು ನೀ ಯಾರು, ನಾ ಯಾರು ನಾ ಯಾರು ನಾ ಯಾರು.
ಏಕ್ ದಿನಕ್ ರಾಜ, ಚಾರ್ ದಿನಕ್ ಬಾಜ, ಏಕ್ ಮಾಡ್ದೋದ್ ಕಡ ಪ್ರಧಾನಿಗೆ ದೇಶದ ಕಾಸ್ಯ, ರಾಜನಿಗೆ ಅರಮನೆ ಆಸೆ ಆಸೆ, ಕಲಾವಿದನಿಗೆ ನಟನ ಆಸೆ, ನನಗೆ ಈ ನಾಡಿನಲ್ಲಿ ಕಲ ನಾಶ ಬೇಡ ಆಸೆ. ಈ ಬೆಂಕಿ ಸಾರಥಿ ಸೋಡ್ ಕೇಳಿದ್ರೆ ತೊಟ್ಲು ಕೂಸು ಸೈಲೆಂಟ್ ಆಗಿ ಬಂದು ನನ್ನ ಸಾರಥಿಗೆ ಟಚ್ ಮಾಡ್ದೆ. ಯಾರು ನಿನ್ನ ಸಿಗರೇಟ್ ಹಚ್ಚೋಣ?
ಚಾಮುಂಡಿ ತಾಯಿಯನೇ ನಾನು ನಿನ್ನನೆ, ಇಂದೆಲ್ಲ ಜನ್ಮದಲ್ಲಿ ಹುಟ್ಟೋದು ನಿನ್ನನೆ, ಸಿಂಹನು ಎಂದು ನಿನ್ನನೆ. ಸಿಂಹ ಸಿಂಹ
ಬಡವರಿಗೆ ಬಂದು ರೈತರಿಗೆ ಮಗ, ರಸಿಕರಿಗೆ ಕಲಾವಿದ, ನಿಮ್ಮಂತ ಕೆಟ್ಟ ಶ್ರೀಮಂತರಿಗೆ ವಾತ ಬುದ್ಧಿ ಕಲಿಸುವ ಹಸಿದ ಒಲೆ ಅಪ್ಪುಲ.
ನಾನ್ಯಾರು ಗೊತ್ತಾ? ನಿಮ್ಮ ಹಸಿದ ಬಲೆ ಜೊತೆ ಆಡುವ ಬೇಟೆಗಾರ ಘಟ್ಟ ಸರ್ಪಗಳಿಗ ಅಂದ್ರೆ ಬೆಂಕಿ. ನಿನ್ನ ಹೆಸರಲ್ಲೇ ಬಡವ.
ನನ್ನ ಹೆಸರು ಕೇಳಿದ್ರೆ ಕಲ್ಲಲ್ಲಿ ಓಡುತ್ತ ಮರಳಲ್ಲಿ ಬೆಳೆ ಬರ್ತಾ, ಸರ್ಪದಲ್ಲಿ ಗಡ್ಡ ಸರ್ಪ, ಗಜದಲ್ಲಿ ಯಾವತ ಮೇದಲ್ಲಿ ಅಶ್ವಮೇಧ, ಹುಲಿಗಳಿಗೆ ರಾಜ ಹುಲಿಯ. ನಿಮ್ಮಂತ ಕೆಟ್ಟ ಶ್ರೀಮಂತರಿಗೆ ವಾತ ಬುದ್ಧಿ ಕಲಿಸುವ ಹಸಿದ ಹುಲಿಯ ಅಪ್ಪುಲಿಯ.
ಹೋ ಹೋ, ನೀನು ಯಾವ ಹುಲಿಯ? ನೋಡು ಹುಲಿಯ, ನನ್ನ ಹೆಸರು ಕೇಳಿದ್ರೆ ಹುಲ್ ಬುಲೆಟ್ ಗೋಳಿನಾಡುತ್ತೆ, ಕೈಯಲ್ಲಿ ಬೆಡ್ ಕಾರ್ತ ಹೋಗುತ್ತೆ. ನೋಡು ಹುಲಿಯ, ನಿನ್ನ ಹಳ್ಳಿಗೆ ಮಾತ್ರ ಹುಲಿಯ, ನಾನು ಸ್ಟೇಟ್ಗೆ ರೌಡಿಯ. ಸುಮ್ಮನೆ ನಡೆದ್ರೆ ಸಮಿಸ್ತ್ರೆ ನಿನ್ನ ಕಳೆದುಕೊಂಡು ಆಸ್ತಿನ ಸಿಗುತ್ತರ ಮಾಡ್ತೀನಿ, ಇಲ್ಲವಾದರೆ
ತೋ ನಿನ್ ಜನ್ಮಕ್ಕೆ ಬೆಂಕಿ ಹಚ್ಚ. ಜನ್ಮ ಕೊಟ್ಟಂದೆ ತುತ್ತು ಕೊಟ್ಟ ತಾಯಿಯ, ಬದುಕು ಕೊಟ್ಟ ಭಗವಂತ, ವಿದ್ಯೆ ಕೊಟ್ಟ ಗುರುವ. ಇದನ್ನ ಎಂದಾರು ಮರ ಕೊಡಕತ್ತಂದ ಲೋಚ. ಈ ರೈತ ದೇಶದ ಬೆನ್ನೆಲುಬು, ಆರೂರು ಕೋಟಿ ಕನ್ನಡಿಗೆ ಅನ್ನ ಹಾಕುವ ಅನ್ನದಾತ. ಲೇಪಚ ರೈತ ನಿಂತರ ಸ್ವರ್ಗ, ಎಲ್ಲವಾದರ ಸಡಿದ ಪ್ರಪಂಚ ಪ್ರಳಯ.
ಲೇ ಹುಲಿಯ, ನನಗೆ ಪಟ್ಟು ಮಾಡಿ ಸೊಂಡಿಡ್ತಾರೆ ಬಿಕಾರಿ.
ಲೇ ಬೆಂಕಿ.
ಮಹಾಭಾರತದಲ್ಲಿ ದುರ್ಯೋಧನ ತೊಡೆ ಮುರಿದಂತೆ ಒತ್ತು ನನ್ನ ಚೆಂಡು ಮುರ್ಬೇಕಂದ್ರೆ ನನ್ನ ಹೆಸರಲ್ಲ ಸುಂಟರ್ಗಳ ಬೆಂಕಿನೇ ಅಲ್ಲ.
ನೋಡು, ಈ ರೈತ ಕುರ್ಗಿಡಿದ್ರೆ ಒತ್ತಿ ಬಿತ್ತಿ ಸಕಲ ಜೀವ ರಾಶಿ ಅನ್ನ ಹಾಕೋದು ಗೊತ್ತು. ಎದುರಿಗೆ ಬಿದ್ದರೆ ನಿಮ್ಮ ತಕ್ಕ ಮಂಗಳ ಜೀವ ತೆಗೆಯೋದು ಗೊತ್ತು. ಇಷ್ಟಕ್ಕೆ ಮುಚ್ಕೊಂಡಿದ್ರೆ ಒಳ್ಳೇದು, ಇಲ್ಲವಾದ್ರ ನನ್ನ ಕೊಯ್ಲಿಗೆ ಆವಿತಾಗಬೇಕಾಗ್ತ ಯಾಚಾರ. ಇದು ಕೇವಲ ಹುಲಿ ಅಲ್ಲ, ಗಂಡು ಗಂಡರ ಹುಲಿಯ, ಅಲಿಯ ಹುಲಿಯ. ಬರ್ತೇನೆ ಮಗನ. ನಾ ಕರ್ರ ಹಿಡಿದ್ರ ಪುನಃ ಕತ್ತಿ ಹಿಡಿದ್ರ ಸಮಾಧಿನ.
ಹೋಗಲೇ ಹುಲಿಯ ಹೋಗುವ, ನಿನ್ನ ಸರ್ವರ್ ಮಟ್ಟ ನನಗೆ ಚೆನ್ನಾಗಿ ಗೊತ್ತ. ಆದಷ್ಟು ಬೇಗನೆ ವಜ್ರಗಳ ಆಸರೆ ಕಂಬಳಿಸ್ಕೊಂಡು ಅವನ ತೆಂಗಿನ ಒಂದು ಸರಿ ಹೋಗಿ ಎದರ ಬಂದು ಎದೆ ಬಗದು ವಿದೇಶಿಕಾರರು ನಿಮ್ಮೆಲ್ಲರ ಚಮತ್ಕಾರ. ಬೆಳಿಲಿಕ್ಕೆ ಅಮ್ಮ ಬೇಕು, ವಿದ್ಯೆ ಕಲಿಸೋರು ಗುರುಗಳು ಬೇಕು, ಮನೆ ಬರಬೇಕು ಅಂದ್ರೆ ಹೆಣ್ಣು ಮಗಳು ಬೇಕು. ಜೀವನದಾಗ ಮುಂದೆ ಬರ್ಬೇಕಂದ್ರ ನಮ್ಮ ಕೋರಿಕಲ್ ನಾಗಿರ್ಬೇಕು. ಹಲೋ ಜಗನ್ನಾಥ್, ಬೇಗನೆ ಬಂದ್ಬಿಡು, ಒಂದು ಇಂಪಾರ್ಟೆಂಟ್ ಕೆಲಸ ಇದೆ.
ಏನು ಉಪ್ಪಾರಟಿ ಕೆಲಸ ನೋಡು ಬೆಂಕಿ?
ಜಗನ್ನಾಥ್, ನಿನ್ನದೊಂದು ಕೆಲಸ ಆಗಬೇಕಿತ್ತು.
ಅದೇನದು ಹೇಳು ಬೆಂಕಿ.
ಆ ವಜ್ರಕಂದ್ರಿಗೆ ನಾವಿಬ್ರು ಕೂಡ ತಕ್ಕ ಪಾಠ ಕಲಿಸಲೇಬೇಕು.
ಹಾಗಾದರೆ ಇದೇ ಖುಷಿಯಲ್ಲಿ ಒಂದು ಪಾರ್ಟಿ ಅರೇಂಜ್ ಮಾಡಬಾರ್ದಾ?
ಆಯ್ತು ಜಗನ್ನಾಥ್, ನಿನಗೆ ಎಂತ ಬೇಕು ಅಂತ ಪಾರ್ಟಿ ವ್ಯವಸ್ಥೆ ಮಾಡ್ತೀನಿ.